Shreevari kannada vykarana ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಓಕೆ, ಲಾಸ್ಟ್ ಕ್ಲಾಸಲ್ಲಿ ನಾವು ಸವಿಗನ್ನಡದ ಬುದ್ಧಿವಂತ ರಾಮಕೃಷ್ಣ ಪಾಠವನ್ನು ಅರ್ಧ ಮಾಡಿದ್ವಿ. ನಾವು ಮತ್ತೆ ಇವಾಗ ಕಂಟಿನ್ಯೂಷನ್ ಮಾಡೋಣ. ರಾಮಕೃಷ್ಣ ತನ್ನ ಪೀಠದಲ್ಲಿ ಕುಳಿತು ವಿದ್ಯಾಸಾಗರನಿಗೆ ಹೇಳಿದನು. ರಾಮಕೃಷ್ಣ ಏನು ಮಾಡ್ತಾನೆ, ಅವನ ಒಂದು ಪೀಠದಲ್ಲಿ ಕುಳಿತುಕೊಂಡು ಅವನು ವಿದ್ಯಾಸಾಗರನಿಗೆ ಹೇಳ್ತಾನೆ. Ramakrishna sat on his ಪೀಠ, ಕುತ್ಕೊತಾರಲ್ವ ಅದು. ಆ್ಯಂಡ್ he told Vidyasagar, ನಾನು ಸಿದ್ಧನಾಗಿದ್ದೇನೆ, I am ready ಸ್ವಾಮಿ, ನಾನು ಸಿದ್ಧ, ಪ್ರಾರಂಭಿಸೋಣ ಎಂದನು ವಿದ್ಯಾಸಾಗರನು. ವಿದ್ಯಾಸಾಗರ ಹೇಳ್ತಾರೆ, ನಾನು ರೆಡಿಯಾಗಿದ್ದೀನಿ, ಸ್ಟಾರ್ಟ್ ಮಾಡೋಣ. ವಾದಕ್ಕೆ ಯಾವ ಗ್ರಂಥವನ್ನು ನಾನು ಆರಿಸಿಕೊಳ್ಳಬಹುದೆಂದು ತಾವು ಹೇಳಿದ್ದೀರಿ ಎಂದು ರಾಮಕೃಷ್ಣ ಹೇಳಿದ ಅಲ್ವಾ. ವಿದ್ಯಾಸಾಗರ್ ಹೇಳ್ತಾನೆ ರಾಮಕೃಷ್ಣನಿಗೆ, ನಾನು ಸಂಸ್ಕೃತದಲ್ಲಿ ಪಂಡಿತಿದ್ದೀನಿ, ಸೊ ನಿಮಗೆ ಯಾವುದು ಬೇಕಾದರೂ ನೀವು ಸಂಸ್ಕೃತ ಪಣ್ ಒಂದು ಏನದು ಪುಸ್ತಕವನ್ನು ನೀವು ಆಯ್ಕೆ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ವಿದ್ಯಾಸಾಗರ್, ಹೌದು, ಯಾವುದನ್ನಾದರೂ ಬೇಕಾದರೂ ಆರಿಸಿಕೊಳ್ಳಿ ಎಂದನು. ಅವನು ಹೇಳ್ತಾನೆ, ನಿಮಗೆ ಯಾವುದು ಬೇಕು, yes choose whatever you want, ಯಾವ ಬುಕ್ ಬೇಕು ಅದನ್ನು ಕೇಳಬಹುದು ನೀವು ಕ್ವಶನ್ ಅಂತ ಕೇಳ್ತಾನೆ. ಯಾರು? ವಿದ್ಯಾಸಾಗರ ರಾಮಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ತನ್ನ ಎದುರಿಗಿದ್ದ ಕಟ್ಟನ್ನು ತೋರಿಸಿದ. ಅವನ ಒಂದು ಎದುರಿಗೆ ಒಂದು ದೊಡ್ಡ ಕಟ್ಟಿರುತ್ತೆ, ಆ ಕಟ್ಟನ್ನು ತೋರಿಸ್ತಾನೆ, ಬಂಡಲ್ನ ತೋರಿಸ್ತಾನೆ. ನಾನು ಈಗ ಈ ತಿಲಕಾಷ್ಟ ಮಹಿಷ ಬಂಧನದ ಮೇಲೆ ವಾದ ಮಾಡುತ್ತೇನೆ. ರಾಮಕೃಷ್ಣ ಹೇಳ್ತಾ ಇದ್ದಾನೆ, ಇದು ಒಂದು ತಿಲಕಾಷ್ಟ ಮಹಿಷ ಬಂಧನ ಅಂದು ಒಂದು ಗ್ರಂಥ, ನಾನು ಇದ್ರ ಮೇಲೆ ನಿಮಗೆ ಕ್ವಶನ್ನ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಆರಂಭಿಸಲೇ ಎಂದನು. ನಾನು ಸ್ಟಾರ್ಟ್ ಮಾಡಲಾ ಅಂತ ಕೇಳ್ತಾ ಇದ್ದಾನೆ ರಾಮಕೃಷ್ಣ. ತಿಲಕಾಷ್ಟ ಮಹಿಷ ಬಂಧನ? ವಿದ್ಯಾಸಾಗರ ಕಣ್ಣರಳಿಸಿ ಅದು ಅದು ಎಂದು ತೊದಲಿದನು. ವಿದ್ಯಾಸಾಗರನಿಗೆ ಅದು ಏನದು ತಿಲಕಾಷ್ಟ ಮಹಿಷ ಬಂಧನ ಯಾವ ಗ್ರಂಥ ಅಂತಲೂ ಗೊತ್ತಿರಲ್ಲ ಅವನಿಗೆ. ಅದಕ್ಕೆ ಅವನು ಅದು ಅದು ಅಂತ ಒಂಥರ ತದ್ದುತ್ತಾ ಇದ್ದಾನೆ. ಏಕೆ? ವೈ? ನಿಮಗೆ ತಿಲಕಾಷ್ಟ ಮಹಿಷ ಬಂಧನ ತಿಳಿದಿಲ್ಲವೇ? You don't know Tilakashta Mahisha Bandhana ಅಂತ ಕೇಳ್ತೀನಿ. ನಮ್ಮ ಊರಿನಲ್ಲಿ ದನ ಕಾಯುವ ಹುಡುಗರಿಗೂ ಗೊತ್ತು ಎಂದು ಹೆಮ್ಮೆಯಿಂದ ಹೇಳಿದನು ರಾಮಕೃಷ್ಣ. ರಾಮಕೃಷ್ಣ ಹೇಳ್ತಾನೆ, ನಮ್ಮ ಒಂದು ಹಳ್ಳಿಯಲ್ಲಿರುವ ದನ ಕಾಯುವ ಮಕ್ಕಳಿಗೂ ಸಹ ಗೊತ್ತಿದೆ. ಅದು ಇನ್ ಅವರ್ ವಿಲೇಜ್ ಕೌಬಾಯ್ಸ್, ಅವ್ರಿಗೂ ಸಹ ಏನಾಗಿದೆ ಗೊತ್ತಿದೆ ಇದ್ರ ಬಗ್ಗೆ. ವಿದ್ಯಾಸಾಗರ ತಲೆ ಕೆರೆದುಕೊಂಡನು. ವಿದ್ಯಾಸಾಗರ ತಲೆ ಕೆರೆದುಕೊಳ್ತಾನೆ. ಸ್ಕ್ರ್ಯಾಚ್ his head. ನನಗೆ ತಲೆ ಮುಖ ಮಂಕಾಯಿತು. ಮುಖ ಏನಾಗುತ್ತೆ? ಮಂಕಾಗುತ್ತೆ. ಎಷ್ಟು ಯೋಚಿಸಿದರೂ ತಿಲಕಾಷ್ಟ ಮಹಿಷಾಬಂಧನ ಗ್ರಂಥ ಅವನ ನೆನಪಿಗೆ ಬರಲಿಲ್ಲ. ಅವನು ಎಷ್ಟು ಥಿಂಕ್ ಮಾಡಿದ್ರು ಸಹ ತಿಲಕಾಷ್ಟ ಮಹಿಷಾಬಂಧನ ಗ್ರಂಥ ಯಾವುದು ಅಂತ ಅವನಿಗೆ ನೆನಪಿಗೆ ಬರಲ್ಲ. ಯಾವ ಗ್ರಂಥ ಅಂತಲೇ ಗೊತ್ತಿಲ್ಲ. He don't know which ಗ್ರಂಥ that is. ಇದೊಂದು ಹೇಗೆ ನನ್ನ ಕಣ್ಣು ತಪ್ಪಿಸಿಕೊಂಡಿತು ಎಂದು ಅವನು ಪೇಚಾಡಿಕೊಂಡನು. ಅವನು ಥಿಂಕ್ ಮಾಡ್ತಾನೆ, how did I miss this is this book, ಯಾವ ರೀತಿಯಾಗಿ ನನ್ನಿಂದ ಮಿಸ್ ಆಯಿತು ಅಂತ ಹೇಳ್ತಾ ಇದ್ದಾನೆ. ಮಹಾಪ್ರಭು ಮಹಾಪ್ರಭು ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ. ಯಾರು? ವಿದ್ಯಾಸಾಗರ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ, I am not feeling well, ನನ್ನ ದೇಹಾರೋಗ್ಯ ಸರಿಯಿಲ್ಲ. ಯಾಕಂದರೆ ಅವನಿಗೆ ಗೊತ್ತಿಲ್ಲ ಅದು ಯಾವ ಗ್ರಂಥ ಅಂತ. ವಾದವನ್ನು ನಾಳೆ ಆರ ಆರಂಭಿಸಲು ಅಪ್ಪಣೆ ಕೊಡಿ ಎಂದು ವಿದ್ಯಾಸಾಗರನು ಮಹಾರಾಜನನ್ನು ಬೇಡಿಕೊಂಡನು. ವಿದ್ಯಾಸಾಗರ, ನನಗೆ ನಾಳೆ ಇದ್ರದ್ದು ಏನಿದೆ ಕಾಂಪಿಟೇಷನು ಅದನ್ನು ನಾಳೆಗೆ ನೀವು ಇದು ಮಾಡಿ, ನಾನು ನಾಳೆಗೆ ಇದಕ್ಕೆ ಉತ್ತರ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾನೆ. ಆಗಬಹುದು, ಓಕೆ. ರಾಜ ಅಪ್ಪಣೆ ಕೊಟ್ಟನು. ರಾಜ ಏನು ಮಾಡ್ತಾನೆ? ಓಕೆ ಅಂತ. ರಾಜ ಇನ್ನೂ ಖುಷಿಯಾಗಿರ್ಬೇಕಲ್ವ. ತಕ್ಷಣ ವಿದ್ಯಾಸಾಗರ ಜಾಗ ಖಾಲಿ ಮಾಡಿದನು. ಸ ವಿದ್ಯಾಸಾಗರ ಏನು ಮಾಡ್ತಾನೆ? ಅಲ್ಲಿಂದ ಓಡೋಗ್ಬಿಡ್ತಾನೆ. ಅವನಿಗೆ ಬಿ ಜಾಗ ಅವನಿಗೆ ಬೇಡ ಅಂದಿದ್ದೇ ಸಾಕು ಅವನು, ಯಾಕಂದರೆ ಅವನಿಗೆ ಗೊತ್ತಿಲ್ಲ ಅದೇನು ಅಂತ. ರಾಮಕೃಷ್ಣನು ಏನು ಮಾತನಾಡದೆ ಮನೆಗೆ ಹೋದನು. ರಾಮಕೃಷ್ಣ ಸಹ ಯಾರಿಗೂ ಏನೂ ಹೇಳಲ್ಲ, ಅದು ಯಾವ ಗ್ರಂಥನೂ ಅಂತ ಹೇಳಲ್ಲ, ಏನೂ ಸಹ ಹೇಳಲ್ಲ. ಮರುದಿನ ಅದೇ ಸಮಯಕ್ಕೆ ಅದೇ ಕಟ್ಟನ್ನು ತೆಗೆದುಕೊಂಡು ರಾಮಕೃಷ್ಣ ಗಂಭೀರವಾಗಿ ಸಭೆಗೆ ಬಂದು ನೆಕ್ಸ್ಟ್ ಏನು ಮಾಡ್ತಾನೆ? ಅದೇ ಕಟ್ಟನ್ನು ತಗೊಂಡು ಬರ್ತಾನೆ ಅರಮನೆಗೆ. ಆಯಿತಾ? Next day same time Ramakrishna came to the meeting taking same that Tilakashta Mahishabandhana that bundle. Vidyasagar ಬರಲೇ ಇಲ್ಲ. Vidyasagar he did not come for the meeting. ಅವನನ್ನು ಕರೆತರಲು ಆಳುಗಳು ಹೋದರು. ಅವನ ತರ ಕರೆತರಕ್ಕೆ ಸರ್ವೆಂಟ್ಸ್ ಹೋಗ್ತಾರೆ. ಆದರೆ ವಿದ್ಯಾಸಾಗರ ರಾತ್ರೋರಾತ್ರಿ ಅಲ್ಲಿಂದ ಪಲಾಯನ ಮಾಡಿರುವ ವಿಷಯ ತಿಳಿಯಿತು. ಏನಾಗುತ್ತೆ? ವಿದ್ಯಾಸಾಗರ ಅಲ್ಲಿಂದ ಏನು ಮಾಡಿದ್ದಾನೆ? ಓಡೋಗ್ಬಿಟ್ಟಿದ್ದಾನೆ. ಈ ರನ್ ಹೋಗ್ಬಿಟ್ಟಾನೆ. ಇಡೀ ಸಭೆ ರಾಮಕೃಷ್ಣನಿಗೆ ಜಯಕಾರ ಹಾಕಿದರು. ಇಡೀ ಸಭೆ ರಾಮಕೃಷ್ಣನಿಗೆ ಚಿಯರ್ಸ್ ಅಂತ ಹೇಳುತ್ತೆ, ಫುಲ್ ಹ್ಯಾಪಿ, ಖುಷಿಯಾಗಿ ಹೇಳುತ್ತೆ. ನಿನ್ನಿಂದ ನನ್ನ ಆಸ್ಥಾನದ ಮರ್ಯಾದೆ ಉಳಿಯಿತು. ನಾನು ರಾಮ ಯಾರು ಹೇಳ್ತಾ ಇದ್ದಾರೆ? ಕೃಷ್ಣದೇವರಾಯ ಹೇಳಿ ರಾಮಕೃಷ್ಣಗೆ ಹೇಳ್ತಾ ಇದ್ದಾರೆ, ನಿನ್ನಿಂದಾಗಿ ನನ್ನ ಒಂದು ಮಾನ ಮರ್ಯಾದೆ ಎಲ್ಲ ಉಳೀತು. ಏನೋ you saved my dignity of my court. I never heard about this. ಹೇಳಿದ್ರೆ ನನಗೆ ಯಾವುದು ತಿಲಕಾಷ್ಟ ಮಹಿಷ ಬಗ್ಗೆ ನಾನೇ ಕೇಳಿಲ್ಲ ಅಂತ ಹೇಳ್ತಾರೆ.
ಎಲ್ಲಿ ಅದನ್ನು ಕೊಡು ನೋಡೋಣ ಎಂದು ಕೃಷ್ಣದೇವರಾಯ ಮೆಚ್ಚುಗೆಯಿಂದ ನುಡಿದನು. ಕೃಷ್ಣದೇವರಾಯ ಏನು ಮಾಡ್ತಾನೆ, ಕೊಡು ಆ ಬುಕ್ಕು ಯಾವ ಥರ ಇದೆ ನೋಡ್ತೀನಿ ಅಂತ. ರಾಮಕೃಷ್ಣ ಕಟ್ಟನ್ನು ಬಿಚ್ಚಿದನು. ರಾಮಕೃಷ್ಣ ಆ ಬಂಡಲ್ದು ಒಪ್ಪು ತೆಗಿತಾನೆ. ಅದರಲ್ಲಿ ಒಂದಷ್ಟು ಕಡ್ಡಿಗಳನ್ನು ಒಂದು ಹಗ್ಗದಿಂದ ಕಟ್ಟಲಾಗಿತ್ತು. ಅದರಲ್ಲಿ ಸಮ್ ರೋಪ್, ಸಮ್ ಕಡ್ಡಿಗಳು, ಕಟ್ಟಿಗೆಗಳು, ಕಟ್ಟಿಗೆಗಳಂದರೆ ವುಡ್ಸ್, ವುಡ್ಸ್ ಇರುತ್ತಲ್ವ, ವುಡ್ ಇರುತ್ತಲ್ವ, ಅದನ್ನು ಒಂದು ಬಂಡಲ್ ಮಾಡಿ ಕಟ್ಟಿರುತ್ತಾರೆ. ರಾಜ ಆಶ್ಚರ್ಯದಿಂದ ಇದೇನಿದು ಎಂದನು. ರಾಜನ ಆಶ್ಚರ್ಯದಿಂದ ಏನಿದು ಅಂತ ಕೇಳ್ತಾನೆ. ಆಗ ರಾಮಕೃಷ್ಣ, ಇದು ಎಳ್ಳಿನ ಕಡ್ಡಿಗಳು, these are the til til sticks, ಅಂದರೆ ತಿಲಕಾಷ್ಟ. ಇದು ಎಮ್ಮೆ ಕಟ್ಟುವ ಹಗ್ಗ. Next this is the rope for tying a buffalo, ಅದು ಹಗ್ಗ. ಅಂದರೆ ತಿಲಕ್ ಮಹಿಷ ಬಂಧನ, ಓಕೆನಾ? ಇದು ಮಹಿಷ, ಇದು ಬಂಧನ, ಅದಕ್ಕೆ ಇದು ತಿಲಕಾಷ್ಟ ಮಹಿಷ ಬಂಧನ. ಇದಾವುದು ಮಹಾಗ್ರಂಥವಿರಬೇಕೆಂದು ಹೆದರಿ ಪಾಪ ವಿದ್ಯಾಸಾಗರ ಓಡಿ ಹೋದನು. ವಿದ್ಯಾಸಾಗರ ಇದ್ಯಾವುದೋ ಮಹಾಗ್ರಂಥ ಇರಬೇಕು ಅಂತ ಅವನು ಅಲ್ಲಿಂದ ಓಡೋಗ್ದ. ಎಲ್ಲರ ನಗು ಬಹಳ ಹೊತ್ತು ಸಭಾಸ್ಥಾನದನ್ನು ತುಂಬಿತು. ಎಲ್ಲರೂ ಫುಲ್ ಏನು ಮಾಡ್ತಾರೆ, everyone laugh very long time, they laughed so much. Ramakrishna ಬುದ್ಧಿವಂತಿಕೆ ಬುದ್ಧಿವಂತಿಕೆಯನ್ನು ಮೆಚ್ಚಿದ ಕೃಷ್ಣದೇವರಾಯನ ಅವನನ್ನು ಸನ್ಮಾನಿಸಿದ. ರಾಮಕೃಷ್ಣ ಇಂಟೆಲಿಜೆನ್ಸ್ ಅವನ ನೋಡಿಬಿಟ್ಟು ಕೃಷ್ಣದೇವರಾಯ ಏನು ಮಾಡ್ತಾನೆ, honoured him. Krishnadevaraya honoured him because is a intelligent person. ವಿದ್ಯೆ ವಿನಯವನ್ನು ಕಲಿಸುತ್ತದೆ. ನೋಡಿ, ವಿದ್ಯಾ ವಿದ್ಯೆ ಟೀಚರ್ಸ್ ಹ್ಯುಮಿಲಿಟಿ, ಯಾವ ರೀತಿಯಾಗಿರಬೇಕು ಅಂತ. ಬುದ್ಧಿ ವಿವೇಕವನ್ನು ತಿಳಿಸು ತಿಳಿಸುತ್ತದೆ. ಬುದ್ಧಿ teaches, it will what it will teaches us wisdom, ನಾವು ಯಾವ ರೀತಿಯಾಗಿರಬೇಕು ಅನ್ನೋದನ್ನು ತೋರಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.